ಇಂದಿಗೆ ಬರೋಬ್ಬರಿ 19 ವರ್ಷಗಳ ಹಿಂದೆ ಹಿಂದುತ್ವವಾದದ ಪ್ರಖರ ಕಾರ್ಯಕರ್ತರ ದಿನೇಶ್ ಅಮೀನ್ ಮತ್ತು ಪ್ರೇಮನಾಥ್ ಕೋಟ್ಯಾನ್ ಅವರನ್ನ ಕೊಲೆ ಮಾಡಿದ ಇಂದು ಮಂಗಳೂರಿನ ಬಿಜೆಪಿ ನಾಯಕರು ಸಾಮಾಜಿಕ ಜಾಲತಾಣದಲ್ಲಿ ಇಬ್ಬರನ್ನ ನೆನಪಿಸಿಕೊಂಡಿದ್ದಾರೆ. ಹಲವೆಡೆ ಪುಷ್ಪಾರ್ಚನೆ ಮಾಡಿದ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಮಂಗಳೂರು ದಕ್ಷಿಣ ಶಾಸಕರಾದ ವೇದವ್ಯಾಸ ಕಾಮತ್ ಅವರು ತಮ್ಮ ಫೇಸ್ಬುಕ್ ಅಕೌಂಟ್ನಲ್ಲಿ 2026ರ ಇಸ್ವಿ ಇದೇ ದಿನ ಸಮಾಜಘಾತುಕ ಮತಾಂಧ ಶಕ್ತಿಗಳ ಕುತಂತ್ರದಿಂದ ಮೂಲ್ಕಿ ಸುಖಾನಂದ ಶೆಟ್ಟಿಯಂತಹ ಧೀಮಂತ ನಾಯಕನನ್ನ ಭಾರತೀಯ ಜನತಾ ಪಾರ್ಟಿ ಹಾಗೂ ಹಿಂದೂ ಸಮಾಜ ಕಳೆದುಕೊಂಡಿತ್ತು. ನಂತರ ನಡೆದ ಗೋಲಿಬಾರ್ನಲ್ಲಿ ದಿನೇಶ್ ಅಮೀನ್ ಹಾಗೂ ಪ್ರೇಮನಾಥ್ ಕೋಟ್ಯಾನ್ ಅವರಂತಹ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ಬಲಿ ಅನ್ಯಾಯದ ಪರಮಾವಧಿ ಎಂದು ಬರೆದುಕೊಂಡಿದ್ದಾರೆ. ಈ ಅನ್ಯಾಯ ಮಾಡಿದವರು ಯಾರು? ದಿನೇಶ್ ಅಮೀನ್ ಮತ್ತು ಪ್ರೇಮನಾಥ್ ಕೋಟ್ಯಾನ್ ಅವರಂತಹ ನಿಷ್ಠಾವಂತ ಕಾರ್ಯಕರ್ತರ ಬಂಧನವನ್ನ ಬಲಿ ಪಡೆದದ್ದು ಯಾರು? ಈ ರೀತಿ ಅನ್ಯಾಯವಾದ ಪರಮಾಧಿಕಾರಕೋರರನ್ನ ಮಾಡದ್ದು ಯಾರು ಎಂದು ಅವರು ಬರೆದಿಲ್ಲ. ಈ ಘಟನೆಯನ್ನ ಒಮ್ಮೆ ಮತ್ತೆ ನೆನಪಿಸಿಕೊಳ್ಬೇಕಾಗಿದೆ.